ಈ ದೇಶದ ಸೈನಿಕರು ಒಂದು ಯುದ್ಧವನ್ನ ಸೋಲಿಲ್ಲ. ಈ ದೇಶವನ್ನು ಆಳ್ತಕ್ಕಂತ ಪ್ರಧಾನಮಂತ್ರಿಗಳ ಸೋತ್ರೆ ಹೊರತು ಈ ದೇಶದ ಸೈನಿಕರು ಸೋಲಿಲ್ಲ ಬಂಧುಗಳೇ.
ಇದನ್ನ ನಾವು ಬಹಳಷ್ಟು ಹುರುಪಿನಿಂದ ಇವತ್ತು ವಿಜಯೋತ್ಸವವನ್ನು ನಾವೆಲ್ಲ ಆಚರಿಸ್ತಾ ಇದ್ದೇವೆ. ಯುದ್ಧ ನಡೀತಾ ಇದೆ. ಇವೆಲ್ಲವನ್ನ ಸೈನಿಕರಿಗೆ ಸ್ಥೈರ್ಯ ಮತ್ತು ಧೈರ್ಯವನ್ನ ತುಂಬುವುದರ ಮುಖಾಂತರ ನಾವೆಲ್ಲರೂ ಕೂಡ ಈ ಒಂದು ಅವರಿಗೆ ಉತ್ತೇಜನವನ್ನು ಕೊಡೋಣ. ಭಾರತ ದೇಶದ ಆಡಳಿತ ವ್ಯವಸ್ಥೆ ಇವತ್ತು ಎಲ್ಲ ಇಡೀ ವಿಶ್ವವೇ ಮೆಚ್ಚತಕ್ಕಂಥ ಒಂದು ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದ ಏನ್ ಸರ್ಕಾರ ಕೈಗೊಳ್ತಾ ಇದೆ, ಅದಕ್ಕೆಲ್ಲ ನಾವೆಲ್ಲ ಇಡೀ ವಿರೋಧ ಪಕ್ಷದವರು, ಇಡೀ ಭಾರತದಲ್ಲಿ ಇರ್ತಕ್ಕಂಥ ಎಲ್ಲ ರಾಜಕೀಯ ಪಕ್ಷದವರು ಬೆಂಬಲ ಕೊಟ್ಟಿದ್ದಾರೆ. ಇವತ್ತು ಪಾಕಿಸ್ತಾನ ಇನ್ನೊಮ್ಮೆ ಭಾರತ ದೇಶದ ಹೆಸರು ತೆಗಿಬಾರ್ದು ಅಂತಕ್ಕಂಥ ಒಂದು ಭೂಸೇನೆಗೆ ಮತ್ತು ವಾಯುಸೇನೆಗೆ ಬಹಳಷ್ಟು ಬೆಂಬಲ ನೀಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಈ ದೇಶದಲ್ಲಿರ್ತಕ್ಕಂಥ ಯಾವುದೇ ಇವತ್ತು ಇನ್ನಿತರ ಸಂಘಟನೆಗಳು ಒಂದು ಮುಸ್ಲಿಂ ಸಂಘಟನೆಗಳಿಗೆ ಯಾವುದೇ ರೀತಿ ಬೆಂಬಲ ಕೊಡಬಾರ್ದು, ಅವ್ರನ್ನ ನಂಬಬಾರ್ದು ಅಂತಕ್ಕಂಥ ಒಂದು.
ಸುಮಾರು 28 ಜನರನ್ನ ಈ ಪಾಕಿಸ್ತಾನದ ಕೃಪಾಪೋಷಿತ ಉಗ್ರಗಾಮಿಗಳು ಹತ್ಯೆಯನ್ನ ಅಮಾಯಕರನ್ನ ಹತ್ಯೆ ಮಾಡುವ ಮೂಲಕ ಒಂದು ಮಾನವೀಯತೆಯನ್ನ ಬದಿಗಿಟ್ಟು ನರಮೇಧವನ್ನ ಮಾಡಿದ್ರು. ಅದಕ್ಕೆ ಇವತ್ತು ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಗಳಂತ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಹೆಂಗ ಉಗ್ರಗಾಮಿಗಳ ಮೊನ್ನೆ 28 ಅಮಾಯಕರನ್ನು ಹೊಡೆದಿದ್ದಾರಲ್ಲ, ಅವರ ಪ್ರತಿಯೊಂದು ರಕ್ತದ ಕಣ ಕಣಕ್ಕೂ ಅವರನ್ನ ಬೆಲೆ ತೆತ್ತಬೇಕಾಗೈತಿ. ಅದಕ್ಕೆ ಮಾತನಾಡುವುದು ಬೇಡ, ಅದಕ್ಕೆ ಅವ್ರಿಗೆ ಮಾಡಿ ತೋರಿಸಲು ಅನ್ನುವಂತ ಒಂದು ಸಂದೇಶವನ್ನು ಕೊಟ್ಟಿದ್ರು.
ಭಾಗವಾಗಿತ್ತು. ಅಂತ ನಾವು ಬಿಟ್ಕೊಟ್ಟಂತ ಜಾಗವನ್ನ ನಮಗ ಇರ್ಲಾರಂತ ಪರಿಸ್ಥಿತಿಯನ್ನು ತಂದಂತಹ ಪಾಕಿಸ್ತಾನಕ್ಕೆ operation sindoor ಮೂಲಕ ಅಖಂಡ ಭಾರತದ ಪ್ರಧಾನಮಂತ್ರಿಯಾದಂತಹ ನರೇಂದ್ರ ಮೋದಿ ಅವರು ಹಾಗೂ ಸೈನಿಕರ ಸಹಾಯ.
ಯಾಕಂದ್ರೆ ಸೈನಿಕರಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಈ ದೇಶದ ಪ್ರಧಾನಮಂತ್ರಿ ಒಂದು ಮಾತನ್ನು ಹೇಳ್ತಾರೆ, ಏನಂದ್ರೆ ನೀವು ಯುದ್ಧಕ್ಕೆ ಸನ್ನದ್ಧಾಗ್ರಿ, ನನ್ನನ್ನು ಕೇಳುವ ಅಗತ್ಯ ಇಲ್ಲ ಅಂತ ದೇಶದ ಪ್ರಧಾನಮಂತ್ರಿಗಳು ಈ ಸೈನಿಕರಿಗೆ ಒಂದು ಏನು ಸ್ವಾತಂತ್ರ್ಯವನ್ನು ಕೊಡ್ತಾರಲ್ಲ, ಆ ಸ್ವಾತಂತ್ರ್ಯಕ್ಕೆ ನಾವು ಏನಂದ್ರೆ ಒಂದು ಘೋಷಣೆಯನ್ನು ಕೊಡಬೇಕಾಗತ್ತೆ. ಯಾಕಂದ್ರೆ ಬಂಧುಗಳೇ, ಆಲೋಚನೆ ಮಾಡಬೇಕು. ಈ ದೇಶ ಮೊದಲು ಯುದ್ಧವನ್ನು ಕಾಣ್ತು ಚೀನಾ ಜೊತೆ. ಆದ್ರೆ ಈ ದೇಶದ ಪ್ರಧಾನಮಂತ್ರಿಗಳು ಬಾಯಿ ಬಾಯಿ ಅಂದ್ರು. ಆದ್ರೆ ಈ ದೇಶ ಮೊದಲ ಚೀನಾ ಜೊತೆ ಯುದ್ಧವನ್ನ ಸೋತು. ನಾನು ಒಂದು ಮಾತನ್ನು ಹೇಳಕ್ ಇಷ್ಟಪಡ್ತೀನಿ, ಈ ದೇಶದ ಸೈನಿಕರು ಒಂದು ಯುದ್ಧವನ್ನ ಸೋಲಿಲ್ಲ. ಈ ದೇಶವನ್ನು ಆಳ್ತಕ್ಕಂತ ಪ್ರಧಾನಮಂತ್ರಿಗಳ ಸೋತ್ರೆ ಹೊರತು ಈ ದೇಶದ ಸೈನಿಕರು ಸೋಲಿಲ್ಲ ಬಂಧುಗಳೇ. ಅಷ್ಟೇ ಅಲ್ಲದೆ 1999 ಕಾರ್ಗಿಲ್ ವಿಜಯೋತ್ಸವ, ಈ ದೇಶ ವಿಜಯೋತ್ಸವನ ಆಚರಿಸತಕ್ಕಂತ ಸಂದರ್ಭ ಅಟಲ್ ಬಿಹಾರಿ ವಾಜಪೇಯಿ ಅಂತಕ್ಕಂತ ಒಬ್ಬ ದಿಟ್ಟ ಪ್ರಧಾನಮಂತ್ರಿಯ ನೇತೃತ್ವದಲ್ಲಿ ಈ ದೇಶ ಯುದ್ಧವನ್ನ ವಿಜಯೋತ್ಸವನ್ನ ಆಚರಣೆ ಮಾಡ್ತು. ಕಾರಣ ಏನು ಅಂದ್ರೆ ಅಂದು ಆಳಿರ್ತಕ್ಕಂಥ ಸಮರ್ಥ ನಾಯಕ ಅಂತಕ್ಕಂಥದ್ದು ಬಂಧುಗಳೇ. ಅಷ್ಟೇ ಅಲ್ಲದೆ ಇಂದು ಏನಂದ್ರೆ ಇಂದು ನಮ್ಮ ದೇಶದ ಪ್ರಧಾನಮಂತ್ರಿಗಳು, ನಾನು ಬಹಳ ಎಚ್ಚರಿಕೆಯಿಂದ ಮೂವರು ಧ್ರುವ ತಾರೆಗಳಿಗೆ ವಂದನೆಯನ್ನು ಸಲ್ಲಿಸಬೇಕು. ಯಾಕಂದ್ರೆ ಒಬ್ರು ಈ ದೇಶದ ಪ್ರಧಾನಮಂತ್ರಿ, ಮತ್ತೊಬ್ರು ಈ ದೇಶದ ಗೃಹ ಮಂತ್ರಿ, ಮತ್ತೊಬ್ಬರು ಈ ದೇಶದ ಭದ್ರತಾ ಸಲಹೆಗಾರ. ಬಂಧುಗಳೇ, ಈ ಮೂರು ಧ್ರುವ ತಾರೆಗಳ ಜೊತೆಗೆ ಈ ದೇಶದ ವೀರ ಯೋಧರು. ಯಾಕಂದ್ರೆ ಈ ದೇಶದ ಒಳಗೆ ನಾವು ನೋಡ್ಕೊಳ್ತೇವೆ, ಆದರೆ ಆ ಏನು ಬೌಂಡ್ರಿ ಲೈನ್ ನಿಂತಿದಾರಲ್ಲ, ಆ ಉಗ್ರಗಾಮಿಗಳನ್ನ ನೀವು ನೋಡ್ಕೊಳ್ಳಿ ಅಂತ ಒಂದು ಸ್ವಾತಂತ್ರ್ಯವನ್ನ ನೀಡತಕ್ಕಂತ ಈ ಮೂವರು ಧ್ರುವ ತಾರೆಗಳು. ಆದ್ರೆ ಇಬ್ಬರು ಹೆಣ್ಣು ಮಕ್ಕಳು ಬಂಧುಗಳೇ, ಈ ದೇಶದ ಪ್ರಧಾನಮಂತ್ರಿಗಳನ್ನು ಯಾಕೆ ಹೊಗಳಬೇಕು? ಕೆಲವರಿಗೆ ಬಹಳ ಉರಿಯುತ್ತೆ, ಬೆಂಕಿ ಬೀಳುತ್ತೆ ಪ್ರಧಾನಮಂತ್ರಿಗಳು ಹೊಗಳ್ತಾ ಇದ್ರೆ. ಆದ್ರೆ ಯುದ್ಧ ಆಗಬೇಕಾದ್ರೆ ಈ ದೇಶವನ್ನು ನಾನ್ ನೋಡ್ಕೋತೀನಿ ಅಂತ ಹೇಳ್ತಾರಲ್ರಿ. ಶಾಸ್ತ್ರೀಜಿ ಒಂದು ಹೊತ್ತಿನ ಊಟವನ್ನು ಬಿಟ್ಟರು.
ನಮಗೆ ಯಾವ ಪಕ್ಷವೂ ಬೇಕಾಗಿಲ್ಲ, ನಮಗೆ ಈ ದೇಶ ಮುಖ್ಯ ಬಂಧುಗಳೇ. ಶಾಸ್ತ್ರೀಜಿ ಒಂದು ಹೊತ್ತಿನ ಊಟವನ್ನು ಬಿಟ್ಟು ಯುದ್ಧವನ್ನ ಮಾಡಿದ್ರು. ಅದೇ ರೀತಿ ಈ ದೇಶದ ಪ್ರಧಾನಮಂತ್ರಿಗಳು ಇಂದು operation sindoor ಅನ್ನೋದ್ರ ಮುಖಾಂತರ ಹೆಣ್ಣು ಮಕ್ಕಳಿಗೆ ಯಾವಾಗ ಧಕ್ಕೆ ಇಟ್ಟಿದ್ದೀರೋ ಅದಕ್ಕೆ ಪ್ರತೀಕಾರವನ್ನು ಕೊಟ್ಟೇ ಕೊಡ್ತೀನಿ ಅಂತ ಹೇಳಿ ಒಬ್ಬ ಪುಣ್ಯಾತ್ಮ ಹೇಳಿದ. ಏನಂದ್ರೆ, ಬಿಹಾರದಲ್ಲಿ ರಾಜಕೀಯ ಭಾಷಣ ಮಾತಾಡ್ತಾ ಇದೀಯಾ, ಬಂದು ಹೋಗ್ಬೇಕಲ್ಲ ಅಂತ ಹೇಳಿದ. ಪುಣ್ಯಾತ್ಮರೇ, ಇಂದು ಅದೇ ಬಿಹಾರದಲ್ಲಿ ಮಾತನಾಡ್ತಕ್ಕಂತ ಈ ದೇಶದ ಪ್ರಧಾನಮಂತ್ರಿ ಇಂದು ಅದೇ ಸ್ಥಳಕ್ಕೆ ಹೋಗಿ ಶುಭಾಶಯ ಸಲ್ಲಿಸಿ ಬರುವಂತ ಈ ದೇಶ ಮೊಟ್ಟ ಮೊದಲ ಪ್ರಧಾನಿ ಅದು ಈ ದೇಶದ ಪ್ರಧಾನಮಂತ್ರಿಗಳು. ಅದಕ್ಕೆ ಹೇಳ್ತೇವೆ, ಈ ದೇಶದಲ್ಲಿ ಈ ದೇಶದ ಪ್ರಧಾನಮಂತ್ರಿಗಳ ಪಾತ್ರ ಅಮೋಘವಾದದ್ದು.